ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET ಪರೀಕ್ಷೆಯ ತಯಾರಿಯನ್ನು ಮಾಡಿಕೊಳ್ಳುವ. ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿದೆ ಅಂತ ನಾವು ನೋಡ್ತಾ ಹೋಗುವ. ಅದರ ಜೊತೆಗೆ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ನಾವು 2024ರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡಿ. 2024ರ ಹಳೆಯ ಪ್ರಶ್ನೆ ಪತ್ರಿಕೆ ಇದು. ಇದರಲ್ಲಿ ಮೊದಲಿಗೆ ಪೇಪರ್ 2, TET paper 2 ಅಲ್ಲಿ ಮೊದಲಿಗೆ ಬರುವಂಥದ್ದು ಕನ್ನಡ, ಪ್ರಥಮ ಭಾಷೆಯಾಗಿ ಕನ್ನಡ. ಮೊದಲಿಗೆ ಅವರು ಗದ್ಯ ಭಾಗವನ್ನು ಕೊಡ್ತಾರೆ. 1ರಿಂದ 8ನೇ ಪ್ರಶ್ನೆ ತನಕ ಗದ್ಯ ಭಾಗ ಇರುವಂಥದ್ದು. ನಾವು ಮೊದಲಿಗೆ ಆದಷ್ಟು ಬೇಗ ಈ ಒಂದು ಗದ್ಯ ಭಾಗವನ್ನು ಓದ್ತಾ ಹೋಗಬೇಕು. ಈಗ ಅಮೇರಿಕಾದ ದಕ್ಷಿಣ ಕೆರೋಲಿನಾದಲ್ಲಿ ಮೇದರ ಬುಟ್ಟಿಗಳಿಗೆ ತುಂಬ ಬೇಡಿಕೆ. ಈ ಬುಟ್ಟಿಗಳನ್ನು ಹೆಣೆಯುವವರೆಲ್ಲ ಅಮೇರಿಕನ್ ನೀಗ್ರೋ ಹೆಂಗಸರು. ಅವರು ಆಫ್ರಿಕಾದಿಂದ 300 ವರ್ಷಗಳ ಹಿಂದೆ ಗುಲಾಮರಾಗಿ ಸೆರೆ ಸಿಕ್ಕು ಇಲ್ಲಿಗೆ ಬಂದವರು. 18ನೇ ಶತಮಾನದಲ್ಲಿ ಕೆರೋಲಿನಾದ ತೋಟಗಾರರು ಇವರನ್ನು ಭತ್ತ ಬೆಳೆಯಲು ಕೊಂಡು ತಂದರು. ಭತ್ತ ಬೆಳೆಯುತ್ತಿದ್ದಾಗ ಬೆಳಗಿನ ಹೊತ್ತು ಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಆಳುಗಳು ಸಂಜೆಯೆಲ್ಲ ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೊಂಡನ್ನು ಉಪಯೋಗಿಸಿಕೊಂಡು ತಮಗೆ ಅಗತ್ಯವಾದ ವಸ್ತುಗಳನ್ನು ಹೆಣೆಯುತ್ತಿದ್ದರು. ಇವರು ನಮ್ಮ ಮೇದರಂತೆ ಎಳೆಗಳನ್ನು ಒಂದರೊಳಗೊಂದರಂತೆ ಹೊದಿಸಿ ಬುಟ್ಟಿ ಹೆಣೆಯುವುದಿಲ್ಲ. ಅದರ ಬದಲು ಬೆತ್ತದಂಥ ಕಿರುಬಿದಿರಿನಿಂದ ದಾರದ ಎಳೆಗಳನ್ನು ತಯಾರಿಸಿ ಒಂದೊಂದು ಸುತ್ತಿಗೂ ಕಟ್ಟಿ ಬಿಗಿ ಮಾಡುತ್ತಾ ಬುಟ್ಟಿಯನ್ನು ರೂಪಿಸುತ್ತಾರೆ. ಆದರೆ ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿಯಲಿಲ್ಲ. ಅಮೇರಿಕಾದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆಯಾದರು. ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಗೋಧಿಯನ್ನೇ ಅವಲಂಬಿಸಿದರು. ಅಂತರ್ಯುದ್ಧದ ನಂತರ 30 ವರ್ಷಗಳ ತರುವಾಯ ಭಾರಿ ಬಿರುಗಾಳಿಯ ಅನಾಹುತದಲ್ಲಿ ಇವರ ಹಳ್ಳಿಗಳು, ಭತ್ತದ ಗದ್ದೆಗಳು ನಾಶವಾದವು. ಆದರೂ ಪರಂಪರೆಯಂತೆ ಬಂದಿದ್ದ ತಮ್ಮ ಬುಟ್ಟಿ ಹೆಣೆಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈಬಿಡಲಿಲ್ಲ. 20ನೇ ಶತಮಾನದಲ್ಲಿ ಇವರ ಕಲಾತ್ಮಕ ಬುಟ್ಟಿಗಳಿಗೆ ಬೇಡಿಕೆ ಅಧಿಕವಾಯಿತು. ಅವರೇ ಅಮೇರಿಕಾದ ಹೈವೇಗಳ ಪಕ್ಕ ಬಯಲು ಮಾರುಕಟ್ಟೆಗಳನ್ನು ರೂಪಿಸಿಕೊಂಡು ತಮ್ಮ ಕರಕುಶಲ ವಸ್ತುಗಳನ್ನು ಮಾರತೊಡಗಿದರು. ಇವರ ಬಯಲು ಮಾರುಕಟ್ಟೆಗಳು ನಮ್ಮ ಸಂತೆಯಂತೆ ಹೋಲುತ್ತದೆ. ಅಮೇರಿಕಾದ ಸೂಪರ್ ಮಾರ್ಕೆಟ್ಗಳಿಗಿಂತಲೂ ಜನಪ್ರಿಯವಾಗಿದೆ ಅಂತ. ಈ ರೀತಿ ಗದ್ಯ ಭಾಗ ಕೊಟ್ಟಾಗ ನಾವು ವೇಗವಾಗಿ ಆ ಗದ್ಯವನ್ನು ಓದ್ಕೊಳ್ಬೇಕು. ನಂತರ ಬರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ಆ ಪ್ರಶ್ನೆಗಳೇ ಉತ್ತರಗಳ ಜೊತೆಗೆ ಪ್ರಶ್ನೆಗಳಿರ್ತದೆ. ಅಮೇರಿಕಾದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಯಾವುದಕ್ಕೆ ಗಿರಾಕಿಗಳು ಕಡಿಮೆಯಾದರು? ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆಯಾದರು. ಇಲ್ಲಿ ಉತ್ತರ ಭತ್ತ. ಮೇದರ ಬುಟ್ಟಿಗಳಿಗೆ ಇಲ್ಲಿ ತುಂಬ ಬೇಡಿಕೆ ಇದೆ. ಎಲ್ಲಿ ಬೇಡಿಕೆ ಇದೆ? ಅಮೇರಿಕಾದ ಇಲ್ಲಿ ಮೇದರ ಬುಟ್ಟಿ ಎಲ್ಲಿದೆ ಮೇದರ್ ಬುಟ್ಟಿ ಅಂತ? ಮೇದರ ಬುಟ್ಟಿಗಳಿಗೆ ನೋಡಿ, ಅಮೇರಿಕಾದ ದಕ್ಷಿಣ ಕೆರೋಲಿನಲ್ಲಿ ಮೇದರ ಬುಟ್ಟಿಗಳಿಗೆ ತುಂಬ ಬೇಡಿಕೆ ಇರುವಂಥದ್ದು. ಇವು ಅಮೇರಿಕಾದ ಸೂಪರ್ ಮಾರ್ಕೆಟ್ಗಳಿಂದಲೂ ಜನಪ್ರಿಯವಾಗಿರುವಂಥದ್ದು. ಯಾವುದು? ಬಯಲು ಮಾರುಕಟ್ಟೆ ಸೂಪರ್ ಮಾರ್ಕೆಟ್ಗಿಂತಲೂ ಜನಪ್ರಿಯವಾಗಿರುವಂಥದ್ದು. ಇವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಗುರುತಿಸುವಂಥದ್ದು. ಇಲ್ಲಿ ಅವರ ಸರಿಯಾದ ಹೇಳಿಕೆ, ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣೆಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈಬಿಡಲಿಲ್ಲ ಎನ್ನುವಂಥದ್ದು. ಇಲ್ಲಿ ಈ ರೀತಿಯಾಗಿ ಗದ್ಯದಿಂದ ಬಂದಿರುವಂತಹ ಪ್ರಶ್ನೆಗಳನ್ನು ನಾವು ಅದರಲ್ಲೇ ಹುಡುಕಿ ಬರಿಬೇಕಾಗ್ತದೆ. ಅದು ಯಾವುದೇ ಗದ್ಯವನ್ನು ಕೂಡ ಅವರು ಕೊಡ್ಬೋದು, ಗದ್ಯ ಭಾಗದಲ್ಲಿ ಹಾಗೆ ಪದ್ಯ ಭಾಗದಲ್ಲಿ ಕೂಡ ಹಾಗೆ. ನಾವು ಒಮ್ಮೆ ಅದನ್ನು ಓದ್ಕೊಂಡು ಅವರು ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ನಂತರ ಬರಿತಾ ಹೋಗಬೇಕು. ಇದು 2024ರಲ್ಲಿ ಬಂದಿರುವಂತಹ ಪ್ರಶ್ನೆ ಸ್ನೇಹಿತರೆ. ಇನ್ನು ಇದರಲ್ಲಿ 1ರಿಂದ 8ನೇ ಪ್ರಶ್ನೆ ತನಕ ಆ ಒಂದು ಗದ್ಯದಲ್ಲಿಯೇ ಇರುವಂತಹ ಪ್ರಶ್ನೆಗಳನ್ನು ಕೇಳುವಂಥದ್ದು. ಅದರಿಂದ 8ನ್ನು ಜಾಗರೂಕತೆಯಿಂದ ಉತ್ತರಿಸಿ. 8 ಮಾರ್ಕುಗಳು ನಿಮಗೆ ಆರಾಮದಲ್ಲಿ ಸಿಗ್ತದೆ. ಆದರೆ ಸ್ವಲ್ಪ ಜಾಗರೂಕವಾಗಿ ಉತ್ತರಿಸಿ. ಕೆಲವೊಮ್ಮೆ ಅವ್ರೇನು ಮಾಡ್ತಾರೆ ಅಂದರೆ ಒಂದು ರೀತಿಯ ಕನ್ಫ್ಯೂಸ್ ಇರುವ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೊಡ್ತಾರೆ, ಅಥವಾ ಉತ್ತರಗಳು ಕೂಡ ಹಾಗೆ ನಮಗೆ ತಕ್ಷಣ ನಾವೇನು ಅಂದ್ಕೊಳ್ತೇವೆ ಇದು ಅಂತ ಹೇಳಿ ಗುರುತನ್ನು ಹಾಕ್ಕೊಳ್ತೇವೆ. ಅದಾದ ನಂತರ ನಮಗೆ ಗೊತ್ತಾಗುವಂಥದ್ದು ಅದು ಉತ್ತರ ಅಲ್ಲ ಅಂತ. ಆವಾಗ ಸ್ವಲ್ಪ ಜಾಗ್ರತೆ ಬೇಕು. ನೀವು ಗುರುತನ್ನು ಹಾಕುವಂಥ ಮೊದಲು 2 ಬಾರಿ ಒಮ್ಮೆ ನೋಡ್ಕೊಳ್ಳಿ, ಇದು ಹೌದು ಅಲ್ವಾ ಅಂತ. ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಬೇಕಾದ್ರೆ ಗದ್ಯ ಭಾಗದಲ್ಲಿಯೇ ಪ್ರಶ್ನೆಗಳು ಜೊತೆಯಾಗಿ ಇರ್ತದೆ. ಆದ್ರಿಂದ 1ರಿಂದ 8 ಅಂಕಗಳನ್ನು ನೀವು ಆರಾಮದಲ್ಲಿ ಸುಲಭದಲ್ಲಿ ತೆಗೆದುಕೊಳ್ಬೋದು. ಸ್ವಲ್ಪ ಜಾಗರೂಕತೆಯಿಂದ ನೋಡ್ಕೊಂಡ್ರೆ ಆಯಿತು. ಅದೇ ಪ್ರಶ್ನೆಗಳು, ಅಲ್ಲೇ ಪ್ರಶ್ನೆಗಳಿಗೆ ಉತ್ತರಗಳು ಇರ್ತದೆ. ಇದಾದ ನಂತರ ನಾವು ನೋಡುವಂತಹ ಪ್ರಶ್ನೆ ಗದ್ಯ ಭಾಗ. ಕನ್ನಡದಲ್ಲಿ ಮೊದಲಿಗೆ ಗದ್ಯ ಭಾಗ ಆದ ನಂತರ ಪದ್ಯ ಭಾಗವನ್ನು ಕೊಡ್ತಾರೆ. ಪದ್ಯ ಭಾಗ 9ರಿಂದ 15 ಪ್ರಶ್ನೆಗಳ ತನಕ ಪದ್ಯವೇ ಇರ್ತದೆ. ಇಲ್ಲೂ ಕೂಡ ಹಾಗೆ ನೀವು 9ರಿಂದ 15 ಅಂಕ ತನಕ, 15 ಪ್ರಶ್ನೆ ತನಕ ಎಲ್ಲ ಪ್ರಶ್ನೆಗಳು ಇಲ್ಲೇ ಇರೋದ್ರಿಂದ, ಉತ್ತರಗಳು ಕೂಡ ಇರೋದ್ರಿಂದ ನೀವು 15ರ ತನಕ ಎಲ್ಲ ಸರಿ ಉತ್ತರಗಳನ್ನು ಪಡೆದುಕೊಳ್ಬೋದು. ಯಾಕಂದ್ರೆ ಅಲ್ಲಿ ಅವರು ಕೊಟ್ಟಿರ್ತಾರೆ. ಪದ್ಯವನ್ನು ಒಮ್ಮೆ ಓದ್ಕೊಳ್ತಾ ಹೋಗಿ, ಓದ್ಕೊಂಡು ಹೋದ ನಂತರ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಯಾವ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅಂತ. ಅಲ್ಲಿ ಅವರು ಪ್ರಶ್ನೆಗಳ ಜೊತೆಗೆ ಉತ್ತರಗಳು ಇರ್ತದೆ. ಅಲ್ಲೇ ಅವರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆದ್ರಿಂದ ಏನು ಕಷ್ಟ ಆಗುದಿಲ್ಲ, ಅದನ್ನು ನೋಡ್ಕೊಳ್ತಾ ಹೋಗ್ಬೋದು. ಇದಾದ ನಂತರ ನಮಗೆ ಬರುವಂಥದ್ದು 16ರಿಂದ ಪ್ರಶ್ನೆಗಳು. 16ರಿಂದ 30ರ ತನಕ ಬೋಧನಾ ಶಾಸ್ತ್ರಗಳಿರ್ತದೆ, ಹಾಗೆಯೇ ವ್ಯಾಕರಣಗಳು ಕೂಡ ಇರ್ತದೆ. ಇದರಲ್ಲಿ ಏನು ಅಂತ ಹೇಳಿದ್ರೆ, ನೀವು ಕೆಲವೊಂದು ವ್ಯಾಕರಣಗಳನ್ನು ಸರಿಯಾಗಿ ಕಲ್ತುಕೊಳ್ಬೇಕು. ಅದೇ ಬರುವಂಥದ್ದು ಪದೇ ಪದೇ ಅದನ್ನೇ ಕೇಳ್ತಾ ಇರ್ತಾರೆ. ಅದರಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ತಾರಷ್ಟೇ, ಆದರೆ ಹೆಚ್ಚಾಗಿ ಆ ಒಂದು ವಿಚಾರಗಳಿದ್ದೇ ಇರ್ತದೆ. ಈಗ ಅನುಗಮನ ನಿಗಮನ ಪದ್ಧತಿ, ಅದನ್ನು 100ಕ್ಕೆ 100% ಕೊಟ್ಟೇ ಕೊಡ್ತಾರೆ. ಯಾವುದಾದ್ರೂ ಒಂದು ಪ್ರಶ್ನೆ ಅದರಲ್ಲಿ ಇರ್ತದೆ.
ಒಂದು ಅನುಗಮನ ನಿಗಮನ ಪದ್ಧತಿಯನ್ನು ಓದ್ಕೊಳ್ಬೇಕು. ಆಮೇಲೆ ಸಾಮಾನ್ಯ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಅದನ್ನು ಓದ್ಕೊಳ್ಬೇಕು. ಕ್ರಿಯಾ ಸಮಾಸ, ಸಮಾಸಗಳು, ಎಲ್ಲ ಸಮಾಸಗಳ ಬಗ್ಗೆ, ಎಲ್ಲ ಸಮಾಸಗಳು ಗೊತ್ತಿಲ್ಲದಿದ್ರೂ ಕೂಡ ಒಂದೆರಡು ಸಮಾಸಗಳಾದರೂ ಕೂಡ ನಿಮಗೆ ಗೊತ್ತಿರಬೇಕು. ಯಾಕಂದರೆ ಅಷ್ಟು ಒಂದೆರಡು ಗೊತ್ತಿದ್ರೆ ಉಳಿದಿರುವಂಥದ್ದನ್ನು ನೀವು ಗುರುತು ಹಾಕ್ಕೊಳ್ಳುವಾಗ ನಿಮಗೆ ಅದು ಗೊತ್ತಾಗ್ತದೆ. ಆದ್ದರಿಂದ ಸಮಾಸ ಕಲಿಬೇಕು. ಆಮೇಲೆ ಸಂಧಿ, ಸ್ವಲ್ಪ ಸ್ವಲ್ಪ ಸಂಧಿ ಗೊತ್ತಿರಲಿ. ಯಾವ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ಸಾಮಾನ್ಯ ವಾಕ್ಯದ ಬಗ್ಗೆ ಗೊತ್ತಿರಲಿ. ಅದಾದ ನಂತರ ಗೊತ್ತಿರಬೇಕಾಗಿರುವಂಥದ್ದು ನಿಗಮನ ಪದ್ಧತಿ ಮತ್ತು ಅನುಗಮನ ಪದ್ಧತಿಯ ಬಗ್ಗೆ ಸರಿಯಾಗಿ ನಿಮಗೆ ಗೊತ್ತಿರಬೇಕು. ಆಮೇಲೆ ಭಾಷಾ ಕೌಶಲ್ಯದ ಬಗ್ಗೆ, ಭಾಷಾ ಕೌಶಲ್ಯಗಳ ಬಗ್ಗೆ ಪ್ರಶ್ನೆಗಳು ಇದ್ದೇ ಇರ್ತದೆ. ಅದು ಕನ್ನಡದಲ್ಲಾದರೂ ಕೂಡ ಇಂಗ್ಲೀಷ್ನಲ್ಲಾದರೂ ಕೂಡ. ನೀವು ಕನ್ನಡದಕ್ಕೆ ಕಲ್ತ್ರೆ ಇಂಗ್ಲೀಷ್ ಕೂಡ ಅದರಲ್ಲಿ ಸಾಧಾರಣ ನಾವು ಅರ್ಧ ಕಲ್ತ ರೀತಿಯಲ್ಲಿ ಆಗ್ತದೆ. ಯಾಕಂದರೆ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಎರಡೂ ಕೂಡ ಪ್ರಶ್ನೆಗಳು ಒಂದೇ ರೀತಿಯಲ್ಲಿರ್ತದೆ. ಇದು ಕನ್ನಡದಲ್ಲಿರ್ತದೆ, ಅದು ಇಂಗ್ಲೀಷ್ನಲ್ಲಿರ್ತದೆ ಅಷ್ಟೇ ಹೊರತು ಸಾಧಾರಣವಾಗಿ ನಮಗೆ ಎಲ್ಲ ಕೂಡ ಒಂದೇ ರೀತಿಯಲ್ಲಿರುವಂತಹ ಪ್ರಶ್ನೆಗಳಾಗಿರ್ತದೆ. ಇವಾಗ ನಾವು ಇದನ್ನು ನೋಡ್ತಾ ಹೋಗುವ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಯಾಕಂದ್ರೆ ಇದಾದ ನಂತರ ಈ ವಾಕ್ಯವನ್ನು ಕೊಟ್ಟಿದ್ದಾರೆ. ಇದು ಯಾವುದೇ ರೀತಿಯ ಸೇರಿಸಿದಂಥ ವಾಕ್ಯ ಅಲ್ಲ ಅಥವಾ ಪ್ರಶ್ನೆಯನ್ನು ಕೇಳಿದಂಥ ವಾಕ್ಯ ಅಲ್ಲ, ಇದು ಒಂದು ಸಾಮಾನ್ಯ ವಾಕ್ಯ ಆಗಿರುವಂಥದ್ದು. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಗುಂಪು ಯಾವುದು ಅಂತ ಕೇಳಿದ್ದಾರೆ. ನಮಗೆ ಕ್ರಿಯಾ ಸಮಾಸ ಅಂತ ಹೇಳಿದ ಕೂಡಲೇ ನೆನಪಿಗೆ ಬರಬೇಕು, ಅಲ್ಲಿ ಒಂದು ಕ್ರಿಯೆ ಇರಬೇಕು. ಈಗ ಮುಕ್ಕಣ್ಣ, ಕಲ್ಲು, ಇಮ್ಮಾವು ಯಾವುದರಲ್ಲಿ ಕೂಡ ಕ್ರಿಯೆ ಇಲ್ಲ. ಕ್ರಿಯೆ ಅಂದರೆ ಕೆಲಸ. ಕೈ ಮುಚ್ಚು ಅಂದರೆ ಕೈಯನ್ನು ಮುಚ್ಚುವಂಥದ್ದು, ಇದೊಂದು ಕೆಲಸ, ಇದೊಂದು ಕ್ರಿಯೆ. ಆದ್ರಿಂದ ಇದು ನಾವು ಯೋಚನೆ ಮಾಡಬೇಕು, ಕ್ರಿಯಾ ಸಮಾಸದಲ್ಲಿ ಕ್ರಿಯೆಗಳು ಬರ್ತದೆ. ಕೈಯನ್ನು ಮುಗಿ, ಆಮೇಲೆ ಮೈಯನ್ನು ಕೆಡವುವಂಥದ್ದು, ತಲೆಯನ್ನು ಕೆದರು, ಈ ರೀತಿಯ ಒಂದು ಕೆಲಸಗಳು ಅಥವಾ ಕ್ರಿಯೆಗಳಲ್ಲಿ ಬರುವಾಗ ಅದು ಕ್ರಿಯಾ ಸಮಾಸ ಅಂತ ನಮಗೆ ಒಂದು ಯೋಚನೆಗೆ ಬರ್ತದೆ. ಇನ್ನು ನಿಮಗೆ ಗೊತ್ತಿರಬೇಕಾಗಿರುವಂಥದ್ದು ಕರ್ಮಧಾರೆಯ ಸಮಾಸವನ್ನು ನೆನಪಲ್ಲಿಟ್ಕೊಳ್ಳಿ. ಅದಕ್ಕೆ ಯಾವಾಗಲೂ ಅವರೊಂದು ಪ್ರಶ್ನೆಯನ್ನು ಕೇಳ್ತಾರೆ, ವಿಶೇಷಣ ಮತ್ತು ವಿಶೇಷ ಸಂಬಂಧಗಳನ್ನು ಹೊಂದಿರುವಂಥ ಸಮಾಸ ಯಾವುದು? ವಿಶೇಷಣ ಮತ್ತು ವಿಶೇಷವಾದ ಸಂಬಂಧ ಇರುವಂಥದ್ದು ಕರ್ಮಧಾರೆಯ ಸಮಾಸದಲ್ಲಿ. ಹೇಗೆ? ಹೆಮ್ಮರ, ಅದು ಹಿರಿದಾದ ಮರ ಹೆಮ್ಮರ ಎನ್ನುವಂಥದ್ದು ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ವಿಶೇಷ ಮತ್ತು ವಿಶೇಷತೆ ಇರ್ತದೆ. ಮರ ತುಂಬ ಹೆಮ್ಮರವಾಗಿದೆ, ಹಿರಿದಾದ ಮರ ಹೆಮ್ಮರ ಅಂತ ಹೇಳುವಂಥದ್ದು. ಇನ್ನು ಕೆಂದಾವರೆ, ಕೆಂಪಾದ ತಾವರೆ ಗೆಂದಾವರೆ, ಕೆಂದಾವರೆ ಅಂತ ಹೇಳುವಂಥದ್ದು. ಇದು ಕರ್ಮಧಾರೆಯ ಸಮಾಸ. ಈ ಒಂದು ಸಮಾಸ ನೆನಪಲ್ಲಿಟ್ಕೊಳ್ಳಿ, ಕರ್ಮಧಾರೆಯ ಸಮಾಸ ನೆನಪಲ್ಲಿಟ್ಕೊಳ್ಳಿ. ಅದಾದ ನಂತರ ಕ್ರಿಯಾ ಸಮಾಸ, ಈ ರೀತಿಯಲ್ಲಿ ಕ್ರಿಯಾ ಸಮಾಸಗಳು ಬರ್ತದೆ. ಇನ್ನಷ್ಟು ಸಮಾಸಗಳನ್ನು ನಾವು ನೋಡ್ಕೊಳ್ತಾ ಹೋಗಬೇಕು. ಕೆಲವು ಮುಖ್ಯವಾದಂತಹ ಸಮಾಸಗಳನ್ನು ನಾನು ನಿಮಗೆ ಅಷ್ಟು ಗೊತ್ತಿದ್ರೆ ಸಾಕು. ಸ್ವಲ್ಪ ಸ್ವಲ್ಪ ವಿಚಾರಗಳು ನಿಮಗೆ ಗೊತ್ತಿದೆ. ಈಗ ಎಲ್ಲ ಗೊತ್ತಿರಬೇಕು ಅಂತ ಏನೂ ಇಲ್ಲ. ಕೆಲವೊಂದು ಗೊತ್ತಿದ್ರೆ ಏನಾಗ್ತದೆ ಅಂತ ಹೇಳಿದರೆ ಮತ್ತಿನ ಆಯ್ಕೆಗಳನ್ನು ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡಿ, ನಾನು ಕೆಲವೊಂದನ್ನು ಬರ್ಕೊಂಡಿರುವಂಥದ್ದನ್ನು ತೋರಿಸ್ತೇನೆ. ಇಲ್ಲಿ ಕರ್ಮಧಾರೆಯ ಸಮಾಸ, ವಿಶೇಷ ಸಂಬಂಧ ಇರುವಂಥದ್ದು ಕರ್ಮಧಾರೆಯ ಸಮಾಸ. ಕಪ್ಪಾದ ಮೋಡ ಕಾರ್ಮೋಡ, ಹೌದಾ? ಹಿರಿದಾದ ಮರ ಹೆಮ್ಮರ, ಕೆಂಪಾದ ತಾವರೆ ಗೆಂದಾವರೆ. ಯಾಕಂದ್ರೆ ಇಲ್ಲಿ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಮೋಡಕ್ಕೆ ಕಪ್ಪಾದ ಮೋಡ ಅಂತ ಹೇಳಿದ್ದಾರೆ, ತಾವರೆ ಬಿಳಿಯಾದ ತಾವರೆ ಅಂತ ಹೇಳಿದ್ದಾರೆ. ಆದ್ರಿಂದ ಇದೊಂದು ವಿಶೇಷ ವಿಶೇಷಣ ಸಂಬಂಧ ಇದೆ. ಯಾವುದಕ್ಕೆ? ಕರ್ಮಧಾರೆಯ ಸಮಾಸಕ್ಕೆ. ಇನ್ನು ತತ್ಪುರುಷ ಸಮಾಸ ಹೇಗೆ ಅಂತ ನೀವು ಕೇಳ್ಬೋದು. ತತ್ಪುರುಷ ಸಮಾಸ ಅಂತ ಬರುವಂಥದ್ದು ಅದು ಅಕ್ಷರಗಳಲ್ಲಿ ಬದಲಾವಣೆಗಳು ಉಂಟಾಗ್ತದೆ. ಈಗ ಮರದ ಕಾಲು ಮರಗಾಲು, ಬೆಟ್ಟದ ತಾವರೆ ಬೆಟ್ಟದಾವರೆ, ಅರಸನ ಮನೆ ಅರಮನೆ. ನೋಡಿ, ಇಲ್ಲಿ ಅರಸನ ಅಂತ ಇರುವಂಥದ್ದು ಸಾ ಅರಸನ ಅಂತ ಹೋಗಿ ಅರಮನೆ ಅಂತ ಆಗಿದೆ. ಮಳೆಗಾಲ, ಮಳೆ ಪ್ಲಸ್ ಕಾಲ, ಕಾಲ ಇರುವಂಥದ್ದು ಗಾಲಕ್ಕೆ ಹೋಗಿದೆ. ನೀವು ಮಳೆಗಾಲ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಮಳೆಗಾಲದ ರೀತಿಯಲ್ಲಿ ಯಾವುದೇ ಒಂದು ಸಮಾಸವನ್ನು ಕೊಟ್ಟರೆ ಅದು ತತ್ಪುರುಷ ಸಮಾಸ ಆಗಿರ್ತದೆ. ಇಲ್ಲಿ ಉತ್ತರ ಪದದ ಅರ್ಥವು ಪ್ರಧಾನವಾಗಿರ್ತದೆ. ಉತ್ತರ ಪದ ಯಾವುದು ನೋಡಿ, ಕಾಲು, ಮರದ ಕಾಲು, ಮರ ಎನ್ನುವಂಥದ್ದು ಪೂರ್ವ ಪದ, ಕಾಲು ಎನ್ನುವಂಥದ್ದು ಉತ್ತರ ಪದ. ಪೂರ್ವ ಪದ ಮತ್ತು ಉತ್ತರ ಪದ. ಇಲ್ಲಿ ಉತ್ತರ ಪದವು ಪ್ರಧಾನವಾಗಿರ್ತದೆ. ಮರದ ಕಾಲು, ಕಾಲು ಎನ್ನುವಂಥದ್ದು ಪ್ರಧಾನ. ತತ್ಪುರುಷ ಸಮಾಸ. ತುಂಬ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಿಮಗೆ ಎಷ್ಟು ನೆನಪಲ್ಲಿ ಇಟ್ಕೊಳ್ಬೋದು ಅಷ್ಟನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲವನ್ನು ಓದ್ಕೊಂಡು ಹೋದರೆ ಅದು ನಮಗೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತದೆ, ಗೊಂದಲಗಳೆಲ್ಲ ಉಂಟಾಗ್ತದಲ್ವ. ನೀವು ಇಷ್ಟು ನೆನಪಲ್ಲಿ ಇಟ್ಕೊಳ್ಳಿ. ಮಳೆ ಪ್ಲಸ್ ಕಾಲ ಮಳೆಗಾಲ, ಮರದ ಪ್ಲಸ್ ಕಾಲು ಮರಗಾಲು. ಇದು ಕೇಳಿದ್ದಾರೆ ಒಮ್ಮೆ ಪ್ರಶ್ನೆಯಲ್ಲಿ. ಅರಸನ ಮನೆ ಅರಮನೆ, ಇದು ಬಂದರೆ ತತ್ಪುರುಷ ಸಮಾಸ. ಕರ್ಮಧಾರೆಯ ಸಮಾಸ ನಾನು ಈಗಾಗಲೇ ಹೇಳಿದ್ದೇನೆ. ವಿಶೇಷ ಮತ್ತು ವಿಶೇಷಣ ಸಂಬಂಧ ಹೊಂದಿರುವಂಥ ಸಮಾಸ ಕರ್ಮಧಾರೆಯ ಸಮಾಸ. ಕಪ್ಪಾದ ಮೋಡ ಕಾರ್ಮೋಡ, ಹಿರಿದಾದ ಮರ ಹೆಮ್ಮರ. ಇನ್ನು ಅಂಶಿ ಸಮಾಸ ಅಂದರೆ ಏನು? ಅಂಶ ಅಂಶಿ ಸಂಬಂಧವನ್ನು ಹೊಂದಿರುವಂಥದ್ದೇ ಅಂಶಿ ಸಮಾಸ. ಏನು ಈ ಅಂಶ ಅಂಶಿ ಸಂಬಂಧ ಅಂತ ಹೇಳಿದರೆ, ಕೈಯ ಪ್ಲಸ್ ಅಡಿ ಅಂಗೈ, ಕೈಯ ಪ್ಲಸ್ ಅಡಿ ಅಂಗೈ, ಕೆರೆಯ ಪ್ಲಸ್ ಒಳಗೆ ಒಳಗೆರೆ, ತುದಿಯ ಪ್ಲಸ್ ಮೂಗು ತುದಿ ಮೂಗು ಎನ್ನುವಂಥದ್ದು. ಆ ಒಂದು ಅಂಶ ಸಂಬಂಧವನ್ನು ಅದರಲ್ಲಿ ಹೊಂದಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ನೀವು ಅದರಲ್ಲಿ ನೋಡ್ಕೊಳ್ಳಿ. ಇನ್ನು ಕ್ರಿಯಾ ಸಮಾಸ ಅಂತ ಬಂದಾಗ ಈಗ ನಾನು ಹೇಳಿರುವಂತೆ ಕ್ರಿಯೆಗಳಿರುವಂಥದ್ದು.
ಕ್ರಿಯೆ, ಮೈಯನ್ನು ತಡವಿ ಮೈದಡವಿ, ಕೈಯನ್ನು ಮುಗಿ ಕೈ ಮುಗಿ, ಕೈ ಮುಚ್ಚು, ಇದೆಲ್ಲ ಕ್ರಿಯಾ ಸಮಾಸ. ಇನ್ನು ನಿಮಗೆ ಗಮಕ ಸಮಾಸ ಗೊತ್ತಿರಲಿ. ಗಮಕ ಸಮಾಸದಲ್ಲಿ ಸರ್ವನಾಮಗಳು ಬರ್ತದೆ. ನಾಮಪದ, ನಾಮಪದ ಮತ್ತು ಸರ್ವನಾಮ. ನಾಮಪದ ಅಂದರೆ ಹುಡುಗ, ಅವನು ಎನ್ನುವಂಥದ್ದು ಸರ್ವನಾಮ. ಸರ್ವನಾಮ ಅಂತ ಬಂದರೆ ಅವನು, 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 ಅವಳು, ಅದು, ಇದು ಎಲ್ಲ ಸರ್ವನಾಮಕ್ಕೆ ಬರುವಂಥದ್ದು. ಇಲ್ಲಿ ಹುಡುಗ ಎನ್ನುವಂಥದ್ದು ನಾಮಪದ. ಅವನು ಹುಡುಗ, ಇದು ಹಸು, ಅದು ಮರ ಅಂತ ಬಂದರೆ ಗಮಕ ಸಮಾಸ. ಗಮಕ ಸಮಾಸವು ಅಸಾಧಾರಣ ಲಕ್ಷಣಗಳನ್ನು ಹೊಂದಿರುವಂತಹ ಕನ್ನಡದ ಸಮಾಸ. ಕನ್ನಡದಲ್ಲಿ ಅಸಾಧಾರಣ ಲಕ್ಷಣವನ್ನು ಹೊಂದಿರುವಂತಹ ಸಮಾಸವೇ ಗಮಕ ಸಮಾಸ ಅಂತ ಯಾರು ಹೇಳಿದ್ದಾರೆ? ಕೇಶಿರಾಜ. ಕೇಶಿರಾಜನ ಪ್ರಕಾರ ಗಮಕ ಸಮಾಸವು ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದಾಗಿರುವಂಥದ್ದು. ಇನ್ನು ನೀವು ದ್ವಿಗು ಸಮಾಸ. ದ್ವಿಗು ಸಮಾಸ ಬಂದರೆ ಅದು ಅಂಕೆಗಳಿರ್ತದೆ ಅಲ್ಲಿ, 2, 3 ಈ ರೀತಿ, ಪಂಚ, ಅಷ್ಟ ಸಂಖ್ಯೆಗಳಿದ್ರೆ, ಸಂಖ್ಯಾವಾಚಕಗಳಿದ್ರೆ ಅದು ದ್ವಿಗು ಸಮಾಸ ಅಂತ ನೆನಪಲ್ಲಿಟ್ಕೊಳ್ಬೇಕು. ದ್ವಿಗು ಸಮಾಸ, ಅಂಕೆಗಳಿದ್ರೆ ದ್ವಿಗು ಸಮಾಸ. ದ್ವಂದ್ವ ಸಮಾಸದಲ್ಲಿ ತರುಲತೆ ತರುಲತೆ, ಕೈಕಾಲು ಕೈಕಾಲು, ಈ ರೀತಿಯಾಗಿ. ಎಲ್ಲವನ್ನು ಬೇಡ, ನಮಗೆ ಅಷ್ಟು ಗೊತ್ತಿದ್ರೆ ಸಾಕು. ವಿದ್ಯಾರ್ಥಿ ಈ ಪದದಲ್ಲಿರುವಂತಹ ಅಕ್ಷರಗಣ ತಾ, ತಾಗಣ ವಿದ್ಯಾರ್ಥಿಗಣದಲ್ಲಿರುವಂಥದ್ದು. ಸ್ಯಾನಿಟರಿ ಎಂಬ ಪದವು ಯಾವ ಭಾಷೆ? ಅದು ಇಂಗ್ಲಿಷ್ನಲ್ಲಿರುವಂಥದ್ದು. ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು ಎನ್ನುವಂಥದ್ದು ವೃತ್ತಾನುಪ್ರಾಸದಲ್ಲಿ ಬರುವಂಥದ್ದು. ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣ. ಮೊದಲು ಉದಾಹರಣೆಯನ್ನು ಕೊಟ್ಟು ನಂತರ ನಿಯಮ ಹೇಳಿದರೆ ಅದು ಅನುಗಮನ ಪದ್ಧತಿ. ಮೊದಲು ನಿಯಮ ಹೇಳಿ ನಂತರ ಉದಾಹರಣೆ ಹೇಳಿದರೆ ಅದು ನಿಗಮನ ಪದ್ಧತಿಗೆ ಬರುವಂಥದ್ದು.